Akashvani Mangalore. ಉಡಲ್ದ ಪಾತೆರ ಬಿನ್ನೆರನೊಟ್ಟು ಪಾತೆರ ಕತೆ. ಇನಿತ್ತ ಎಗ್ಗೆಡು ಪಾಲು ಪಡೆಪಿನ ಬಿನ್ನೆರು ಹಿರಿಯ ದೈವಪಾತ್ರಿ ಸೂಡ koti poojari.
ಅಡನಲೆ ಡಲ ಅಡನಾಯೇ ಡನನೋ ಅಡನ ಡನ ಡನಾಯೇ ರೆಮೇರೆ ಬುಡ್ಡಿನವೋ ನಡುಯೇ ಓಲೋ ಎರಿದಾನಿ ಭಿನ್ನಗಾಯೇ ಅದೇರೇ ಕರಿಯ ಬೊಂಜೆ ರಾಜುಡುಯೇ ಬೊಲ್ಯೋ ಪರ್ಮಾಲೆ ದೇಸುಡುಯೇ ಉಲ್ಲಯೇ ಪರ್ಮಲದ ಬಲ್ಲಲಾರು ಸಂಗತಿ ಬಾಲೆಲು ತಮ್ಮಲೆಯೇ ತಮ್ಮಲೆ ಪುದಾರು ಸಯನೇಯೇ ಅಮ್ಮ ಪುದಾರು ಕಾಂತನೇ ಅಪ್ಪೆಯೇ ಪುದರು ದೇವಿಯೇ ಮಾಮೇ ಸನ್ನದೋ ಬಲಿಯೇ ಬಲಿಯೇ ಕಿನ್ನಿದಾರು ಬೈದೆದೆಯೇ ಅಗಲೇ ಪುಟ್ಟುವಾನ ಬಾಲೆಲುಯೇ ಇರುವೇರೇ ಇನೆಮೊಲ್ಲ.
ಪ್ರೀತಿದ ಶ್ರೋತೃಲೇನು ಇನಿತ ಉಡಲ್ದ ಪಾತಿರಗು ಎದ್ಕೊನೊಂದುಲೆ ಶ್ರೋತೃಲೆ. ನಾನಾ ಕ್ಷೇತ್ರದ ಸಾಧಕರಿನ ಬದುಕದ ಅನುಭವಲೇನು ಅಕ್ಲೆನ ಬಾಯಿಡ್ದೆ ಕೇಂದ್ರ ತೆರೆಯನ್ನ ಈ ಕಾರ್ಯಕ್ರಮಡು ಇನಿ ಎನ್ನೊಟ್ಟುಗು ಇಪ್ಪುನಾರು ಸೂಡ ಕೋಟಿ ಪೂಜಾರ್ಲು. ಸಾರಮಾನಿ ಸತ್ಯಲೇನು ಆರಾಧನೆ ಮಲ್ಪುನಂಚಿನ ತುಳುವೆರೆನ ಕಟ್ಟುಕಟ್ಲೆ ನೀತಿ ನೇಮೊಲೆಡು ಆಯಾಯ ಪ್ರಾದೇಶಿಕ ಭಿನ್ನತೆಲು ಇತ್ತುಂಡಲ ನಂಬುನ ಮುಕ್ಕಾಲು ಮೂಜಿಗಳಿಗೆಡು ಮಾತ್ರ ಎತ್ತೆಸಲು ಇಪ್ಪುಜಿ. ಇನಿಯಾನು ದಾಯ ದೈವಾರಾಧನೆದ ಬಗೆಟ್ ಪನಂದುಲ್ಲೆ ಪಂಡ ಎದುರು ಕುಲೊಂದು ಪುನ ಬಿನ್ನೆರು ಸೂಡ ಕೋಟಿ ಪೂಜಾರ್ಲು. ಸರಿಸುಮಾರು ಮೂಜಿ ತಲೆಮಾರಡ್ದು ಇಂಚಿ ಬೈದಿರ್ಲೆ ನೇಮದ ದರ್ಶನ ಪಾತ್ರಿಯಾದ ಆರಾಧನಾ ಕಲೊಟ್ಟು ಬೆನೊಂದುಪ್ಪುನಾರು. ಪ್ರಾಯ ಎಲ್ಪ ಕರಿಂಡಲ ಇನಿಕ್ಲ ದರ್ಶನ ಪಾತ್ರಿಯಾದ ದೈವದ ಚಾಕ್ರಿ ಮಲ್ತೊಂದುಪ್ಪುನಾರು. ಬಲೆ ಆರು ಆರಾಧನಾ ಕ್ಷೇತ್ರಗೂ ಬತ್ತಿನ ಆ ಕಾಲಘಟ್ಟ ಎಂಚ ಇತ್ತಂಡು, ಇತ್ತೆ ದಾದ ಮಾತ ಬದಲ್ಪುಲೇನು ಆರು ತೂವೊಂದುಲ್ಲೆರು ಉಂದೇನ ಮಾತ ಅರೆಡನೆ ಇತ್ತೆ ಕೇನಗ. ನಮಸ್ತೆ ಕೋಟಿ ಪೂಜಾರ್ಲೆ.
ನಮಸ್ತೆ.
ಯಾನು ಸುರುಕಾದೆ ಪಂಡೆ ಇರು ದೈವಾರಾಧನದ ಕ್ಷೇತ್ರಡು ಬೆನೊಂದುಪ್ಪುನಾರು, ಬೈದೆರ್ಲೆನ ದರ್ಶನ ಪಾತ್ರಿಯಾದ ಬೆನೊಂದುಲ್ಲರು. ಒವ್ವೇ ಒಂಜಿ ಕ್ಷೇತ್ರಗು ಬರೋಡಾಂಡ ಐತ ಪಿನ್ನೆಲೆಡು ಸುಮಾರಾತ್ ಇಚಾರಲು ಇಪ್ಪುಂಡು. ಈ ಒಂಜಿ ದೈವಾರಾಧನದ ಕಲ ಇಜಿನ ದೈವಾರಾಧನ ಕ್ಷೇತ್ರ ಈರೇ ಆದ್ ಆಯ್ಕೆ ಮಲ್ತೊನ್ನವ ಅತ್ ಇರೆಗೆ ಈರೆ ಎಂಚ ಈ ಕ್ಷೇತ್ರಗು ಬತ್ತರು?
ಯಾನು ದರ್ಶನ ಶುರು ಮಲ್ಪರೆ ಎನ್ನ ತಮ್ಮಲ ಕಾರಣ. ಎಲ್ಲಿಡೆ ಆಜನೇ ಕ್ಲಾಸ್ ಪೋಂದುಲ್ಲ ಅರೆ ತೀರಂದಿನೇಕೆ ಜನ ಕಾಡಪಡ್ತೀನಿ ಮಣದಾನಿ ಬತ್ತೆ ಆಪುಜಿಂದ ಅರೆ ಬೊಕ್ಕ ಮಣದಾನಿ ಭಾರಿ ಜೋರು ಇತ್ತು ಒಂಜಿ ಪುಚ್ಚೆಗೆ ದಂಕದ ಪೋರ್ನಾಜಿ ಮಣದಾನಿ ಪೋಯೆ ಅವಳು ಬೇತನೆ ಸಂಗತಿ ಆವೇಶ ಬತ್ತನು ಆಂಡ್ ನಿರ್ಣಯ ಮಲ್ತೇರು ಪಣಂದ ಊರು ಕೊಡುಗೆಡ ಪೋಯೆ ಊರು ಬಿಡ್ದು ಅವಕ್ಕೆ ಎಂಜಿ ಆಯ್ತು ಬೊಕ್ಕ ಮದ್ಮ್ಯಾನಂಗೆ ಕಾತನು 22 ವರ್ಷದೋಡು ಮದ್ಮ್ಯಾಂಡ್ ಚೌತಿ ದಾನಿ ದರ್ಶನ ಉಂತಿದೆ ಸೂಡು ಆಯ್ತು ಬೊಕ್ಕ ಇಂಚೆನೆ ಬೇತೆ ದಿಕ್ಕಿಗೆ ಸುರು ಸೂಡೊಡ್ದು ಕಣ್ಣಂಗಾರು ಆಯ್ತು ಬೊಕ್ಕ ಕೆಲವು ದಿಕ್ಕಿಗೆ ದೇವರ ದಯಟು ಪೋಂದು ಬತ್ತೆ ಏತು ಕಡೆಗೆ ಪೋತ ದಾದಂದು ಇತ್ತೆ ಕೊಂಜಲ ನೆನಪುಜಿ ಮಧ್ಯಡಂತ ತಡೆತ್ತನು ತಡೆ ಇಟ್ಟು ಬತ್ತುಜಿ ಆಯ್ತು ಬೊಕ್ಕ ಕೂಡ ಬರ್ಪಿನ ಯೋಗ ದೊರಕನು ಅಂಚೈತ ಕಂಕನಾಡಿ ಸೂಡ ಎರ್ಮಾಲ್ ಅಡುವೆ ತೋನ್ಸೆ ಅಂದು ಕೆಲವು ದಿಕ್ಕು ಪೋಂದುಲ್ಲ ಎರ್ಮಾಲ್ ರಡ್ಡು ಜಾಗ ಕೆಲವು ಎಂಕೆ ನೆನಪುಜ್ಜಿ ಕೆಲವು ಜಾಗ ಪೋಂದುಲ್ಲೆ.
ಇತ್ತೆ ಈರ್ ಪಂಡರ್ ಸಾಧಾರಣ ಆಜಿನ ಕ್ಲಾಸ್ ಡಿಪ್ಪುನಗ ಈರು ದರ್ಶನ ಪಾತ್ರೆ ಅದು ಬೇಲೆ ಬೇಂದ್ರ ಸುರು ಮಲ್ತರ ಅಂದ್. ಇರೇನ ಪುದರ್ಡೆ ಉಂಡು ಇರು ಸೂಡದಾರ ಅಂದ್. ಇರೇನ ಬಾಲ್ಯ ಎಂಚ ಇತ್ತುಂಡು ಆ ದಿನಕ್ಲೆನವರ ನೆನಪು ಮಲ್ತೊನ್ಲೆ.
ಎನ್ನ ಪುಟ್ಟದಿನ ಬಾಲ್ಯ ಸೂಡನೆ ಎನ್ನ ಇಲ್ಲಡೆ ಸೂಡಗೆ ಸೇರಿಂಡವು ಪಂಡ ಪುಟ್ರೆ ಕಾರಣಲ್ಲ ಉಂಡಾಯ್ತು. ಎನ್ನ ಅಪ್ಪೆಗೆ ಪೂರ ಜೋಕುಲು ಪೋಪಿನಿ ಎಲ್ಲಿಡೆ ನಾಗ ಕಲ್ಲು ದೀಪೆ ಆಶ್ಲೇಷ ಬಲಿ ಕೊರ್ಪೆ ಬಂದು ಒಂದು ಐನೇಟು ಜನನಗು ಅವಳ ಡಾಕ್ಟ್ರ್ ಕುಪ್ಪಣ್ಣಾಚಾರ್ಲಿಗೆ ಅದಗನೆ ಎನ್ನ ತಮ್ಮಲನ ಬಿಡೇದಿ ದೀತಿನ ಪುದರ್ ಕೋಟಿ ಕಾರಣ ಉಂಡು. ಎನ್ನ ಅಪ್ಪೆಗೆ ಏನ್ ಒರಿಯೆ ಪೂರ ಎಲ್ಲಿಡೆ ಪೋಪಿನಿ ಐಕ್ ಈ ಪಟ್ಟ ಪರಕೆ ಪಣದು ಒರಿದಿನೇ ಯಾನು ಬೊಕ್ಕ ಎನ್ನೇಟ ಎನ್ನ ಅಪ್ಪನೇಟ ಎರ್ಲಜಿ.
ದರ್ಶನ ಪಾತ್ರಿಯಾದೆ ದಿನದೆಪ್ಪುನು ಇತ್ತದ ಕಾಲಡ್ಲ ಬಂಗ ಅಪ್ಪಗದ ಕಾಲಡ್ಲ ಬಂಗ ಇತ್ತುಂಡು. ಅಂಚಿನ ಕಾಲಘಟ್ಟೋಡು ಇರು ದರ್ಶನ ಪಾತ್ರಿಯಾದೆ ಬೆನೊಂದು ದಿನದೆಂದು ದೆತ್ತೊಂದಿತ್ತರ ಅತ್ತ ಉದ್ಯೋಗ ಪಂದದ ದಂಡಲ ಮಲ್ತೊಂದಿತ್ತರ?
ಉದ್ಯೋಗದಾದ ಬಂಡ ಸಾಗೋಳಿದ ಅಂತ ಇತ್ತನು ಬೊಕ್ಕ ಇಂಚಿನೈಕೆ ಪೋಂದು ಎಂಕ ಪೂರ ಈ ಸ್ಥಿತಿಗೆ ಬರ್ರೆ ಕಾರಣ ಈ ಶಕ್ತಿಲೆ ಬೆಂತಿನೆಟ್ಟದಲ್ಲ ಜಿಪ ಅಂಚಿರ್ದು ಅಂಚಿ ಇಂಚಿರ್ದು ಇಂಚೆ ಪೋತೇನೆ ಇಡೆಮುಟ್ಟ ಬರ್ರೆ ಕಾರಣನೇ ಮಗುಲೆ ಶಕ್ತಿ ಒಕ್ಕದಲ್ಲ ಅಂಚಿರ್ದು ಇಂಚಿ ಎಲ್ಲ ಕೊರ್ಪಿನ ಮಗುಲೆ.
ನೇಮಡು ದರ್ಶನ ಪಾತ್ರಿಲು ಪಂಡ ಅಕ್ಲೇನ ಪಾತ್ರ ನೇಮಡು ದಾದೆ ಆಕಲು ಪಾಲಿತೊಂದು ಬರಡಾಯಿನ ಕಟ್ಟು ಕಟ್ಲೇಲು ನೇಮದ ಪಗ ದಾದೆ ಇಪ್ಪುಂಡು ಐತ ಬಗ್ಗೆ ಒಂಚೂರು ಮಾಹಿತಿ ಕೊರ್ಲೆ.
ಈ ಕಟ್ಲೆಗೆ ನೇಮ ನಿಷ್ಠ ಅಂದುಂಡು. ಕೆಲವರು 7 ದಿನ ಒಂಜಿ ಒಣಸು ಮಧುಮಾಸ ತಿನ್ಪುಜಿ ಯಾನ್ ಪುಟ್ ನೀರು ತಿಂಚಿಲ್ಲ ಮಧುಮಾಸ ತಿನ್ನೊಂದುಂಜಿ ಇನಿಕಲ ಇನಿಕಲ ಎಲ್ಲಿರ್ ತಿಂಚಿಲ್ಲ ಇಜ್ಜಿ ಐಕೋಸ್ಕರ ಅತ್ತು ಎಲ್ಲಿರ್ ತಿಂಚಿಲ್ಲ ಇಜ್ಜಿಗೆ ಅಂಚಾನಗ ಬೊಕ್ಕ ಇಡೀ ಬತ್ತಿನ ಹಿಡ್ದು ಬೊಕ್ಕ ತೆಮಾತ ಪೋಪೇರು ಬೇತೆ ಬೇಲೆ ತಿನ್ನ ತುಂಬ ಒಂಜಿ ಗರಡಿ ಪೊಗ್ಗುಂಡ ಪೊಕ್ಕ ಪಿರ ಪೂರ ಬೇಲೆ ಹಾಕಿನೇ ಬೋಡು ಅದು ಮುಟ್ಟ ಪೋರ ಇಂಚ ಮಾತ ನಿಯಮ ಇತ್ತನು. ಎಂಕಲ್ನ ನಿಯಮವಾದ ಬಂಡ ಕಾಂಡ ಮೀದು ಚಾ ಮಧ್ಯಾಹ್ನ ಒಂಜಿ ಬೊಲಂತರ್ತನುಪ್ಪು ಒಣಸು ಬಯ್ಯಕ್ ಉಣರ ಬಲ್ಲಿಂದಲ.
ಪಗೆಲ್ಡು ಒಂಜಿ ನೇಮ ನಿಷ್ಠಡು ಬೊಳಂತರ್ತ ನೇಮ ನಿಷ್ಠ ಮಧುಮಾಸ ಅಜ್ಜಿ.
ಇತ್ತೆ ಈರು ಪನ್ನ ಈ ಕಟ್ಟುಕಟ್ಲೆ ಜಿಂಡ ನೀತಿ ನಿಯಮ ಇತ್ತೆ ಈರು ಬೈದೆರ್ಲೆನ ನೇಮದ ಪಾತ್ರೆ ಅದು ಪೋಪುನಾರು. ಇತ್ತೆ ಈ ಬೈದೆರ್ಲೆನ ನೇಮದ ಪಾತ್ರೆಲೆಗ್ ಮಾತ್ರ ಇಂಚಿನ ರೀತಿ ನೀತಿ ಇಪ್ಪುನೇನತ್ತ ಸಾಧಾರಣ ಮಾತಾ ದೈವಲೆದ ಈ ಪಾತ್ರೆಲಾದ ಪೋಪುನಕ್ಲೆಗ್ ಒಂದೇ ನಿಯಮ ಅನ್ವಯ ಆಪುಂಡ ಅತ್ತ ಬೇತೆ ಇಪ್ಪುಂಡ ಇರೇ ಗೊತ್ತಿತ್ತಿ ಲೆಕ್ಕ?
ನಿಜಾದ ತೆರಿಂಡ ಅಗಲ ನಿಯಮ ಉಂಡು ಒರ್ತೊಂಡರಡ ಅಗಲು ವಾವ ನಮ್ಮನಿಡು ಪೋಪೇರು ನೀರು ಗೊತ್ತು ಅಗಲಿಗೆ ಗೊತ್ತು ಅವನ ಹೆಂಗೆ ಪರಿವರ್ತನೆ ಮಲ್ಪರ ಸಾಧ್ಯ.
ಈರು ಇಂಚ ಪನ್ನಗ ಯಾನೊಂಜಿ ಪ್ರಶ್ನೆ ನೋಡು, ಈರು ನೇಮ ಕಟ್ರೆ ಸುರು ಮಲ್ತನ ಆ ಕಾಲಗುಲ ಇತ್ತೆದ ಕಾಲದ ನೇಮಗುಲ ಇರೆಗ್ ದಾದ ವ್ಯತ್ಯಾಸಲು ತೋಜಿದ್ ಬರೊಂದುಂಡು ಅವೇನ್ ಪನ್ಲೆ ಒಂಚೂರು.
ಅದಾಗ ನಿಯಮ ಪಂಡ ಒಂದು ಇಂಚೆನೆ ಶುದ್ಧ ಮುದ್ರಿಕೆ ಇಂಚೆನೆ ಬೊಕ್ಕ ಒಂಜಿ ದಿಕ್ಕು ಪಂಡ ಬೇತೆ ಇಜ್ಜಿ ಬೊಕ್ಕ ಅಲ್ತ ಬೇಲೆ ಅದು ಇತ್ತೆಲ್ಲ ಎತ್ತೆರಡ ಮುಲ್ತಾದ ಕುಡೊಂದು ದಿಕ್ಕಿಗೆ ಇಂಚ ಮಾತ ಪೋಪಿನ ಕ್ರಮ ಉಂಡು. ಬಾಕಿ ದೈವಲೆ ಮಾತ ಪೋಪು ಜಂಕುಲು ನೆಕ್ ಮಾತ್ರ ಬೆತ್ತದಕುಲು ಮಾತ ಬಾಕಿ ದೈಕಲ್ಲ ಉಂತುನ ಒಂಜಿ ಕ್ರಮ ಉಂಡು ಗರಡಿದ ಬೂತೊಲೆ. ಇತ್ತೆ ಅಗಲಗಲ ಬಂಜಿದ ಪೋಷಣకు ಬೆತ್ತ ದಿಕ್ಕುಗಳ ಆ ಶಕ್ತಿ ಇತ್ತನ ಬೆತ್ತ ದಿಕ್ಕುಲ ಪೋಪೇರು. ಎನ್ನ ಜೋಮಾನೋಡು ಮಾತ್ರ ಒಂದು ಒಂಜಿ ಬೆತ್ತದಲ.
ಇತ್ತೆ ಮಸ್ತ್ ಚರ್ಚೆ ಒಂದು ಪುನಃ ವಿಷಯದಾದ ಪಂಡ ನೇಮ ಕಟ್ಟದು ಬೋಡಾಯಿನಾತ ಸಂಪಾದನೆ ಮಲ್ಪೇರು, ಅಕ್ಲೆ ಬೋಡಾಯಿನಾತ ಕಾಸು ಮಲ್ಪೇರು, ಇಂಚಿನ ಪೂರ ಕೆಲವು ಕೇನೊಂದುಂಡು ಸಮಾಜೋಡು ಪಾತೆರಲು. ಈರು ಪನ್ಲೆ ಈರು ದರ್ಶನ ಪಾತ್ರಿಯಾದ ಪೋಯರ ಸುರು ಮಲ್ಪುನಾಗ ಇರೇಗ್ ಬರೊಂದಿತ್ತಿನ ಸಂಭಾವನೆ ಏತ್ ಇತ್ತುಂಡು ಅಪಗದ ಕಾಲನವರ ನೆನಪು ಮಲ್ಪಲೆ ಇಂಚ ಇತ್ತುಂಡು ಆ ದಿನಕುಲು?
ಯಾನ ದರ್ಶನ ಮಲ್ಪುನ ಪೊರ್ತುಡು ಹೆಚ್ಚಿಗೆ ಬಂಡ 50 ರೂಪಾಯಿ ಸಂಬಳ ಕಂಕನಾಡಿ ಹಿಡ್ದು ಸಮೇತ. ಇಂಚಿ ಬಂಡ ದಾದ ಬಂಡ ಹೆಚ್ಚ ಬಂಡ ಆತೆ ಐಡ್ದು ಹೆಚ್ಚು ಜೈಯವ್ರದ್ದು ಮಿತ್ತು ಒಲ್ಲತ್ತು ಒಂಜಿ ದರ್ಶನ. ಕೆಲವರು ಐನ್ ಕೊರ್ಪಿನಲ್ಲ ಉಂಡು ಯಾನ್ ಅವೇನು ತೂತಿಲ್ಲ. ಆಪತ್ತು ಕಾಲಕ್ಕೂ ದಾಲ ದಾಂತಿನಲ್ಪ ಎಲ್ಲರೂ ಗರಡು ದಾಲ ದಾಂತೆಲ್ಲ ಬೈದೆ ವಾದ್ಯದ ಏನೇ ಬಂತೆ ಇರು ಕೈಟ್ ಪತ್ತಾರು ಪೂಜಾರಡ ಇರೇ ಪೋರ್ನ ಹೆಜ್ಜಿನ ಅದಗದ ಸಂಭಾವನೆ ಆತೆ. ಇತ್ತೆ ತಿಕ್ಕು ದಕ್ಕ ಕೊರೊಂದು ಪೋಪೇರು ಕೆಲವರು ರಡ್ಡರೆ ಕೊರ್ಪೇರು ರಡ್ಡು ಕೊರ್ಪೇರು ಅವರು ಜಾಸ್ತಿಗೆ ಮೂಜಿ ಕೊರ್ಪಿನಕುಲು ಮೂಜರೆ ಕೊರ್ಪಿನಕುಲು ನಾಲ್ಲ ಕೊರ್ಪೇರು ಇಂಚ ಮಾತುಂಡು.
ದೈವದ ಕಲಟಾದುಪ್ಪು ಇಜನ daivaradhane ಕ್ಷೇತ್ರಡಾದುಪ್ಪು ನಮ್ಮ ಒಂಜಾತ್ ಜವನೆರೆನು ತೂವೊಂದುಲ್ಲ ಆ ಕಾಲದ ಆ ಒಂಜಿ ಜವನಾಟಿಕೆದ ಒಂದೆಕ್ಕಲ ಇತ್ತದ ಜವನೆರು ಪಾಲು ಪಡೆಪುನ ಆ ಒಂಜಿ ರೀತಿಗುಲ ಇರೆಗ್ ದಾದ ವ್ಯತ್ಯಾಸ ತೋಜೊಂದುಂಡು?
ಅವ್ರು ಪಂಡ ಆಕಲೆ ಮತ್ತು ಇತ್ತ ಇತ್ತಿನ ಜವನೆರೆ ಬೇಸರ ಪೂಜ ಎನ್ನ ಕೈಟಿ ತಾಲ ಒಂಜಿ 10 12 14 ಜನನು ಯಾನು ಮಲ್ತು ಕೊರ್ತೇನೆ ಕೆಲವರಿಗೆ ಗೊತ್ತುಂಡು ಮುಲ್ತಗಲೆಲ್ಲ. ಆಗಲ್ಲ ಶಿಸ್ತು ನಿಯಮನ ಅಗಲ್ದಿಯೋನು ಜಾಕೆ ಎಂಕೆ ದುರ್ರಾಪುಣ ಎನ್ನ ನಿಯಮದ ಆ ದುಂಬುದಾನೆ ಒರ್ತಂದುಲ್ಲೆ ಬಂಗಾಡಾಡು ಸುಕೊಟ್ಟಾಡು. ಆಗ ಬೊಕ್ಕರೇನ ಪರಿವರ್ತನೆ ಎನ್ನೆ ಯಾನ್ ಪಂಡ್ರೆ ಬಂಡಾಗಲೇ ಬೇಸರ ಯಾನ್ ದಾದ ಪಂಡರೆ ಆಗಲ್ಲ ಯೋಗ ಕೊಡುತ್ತೀನಿ ಅಗಲು ಮಾಡಲು ತುಂಬೋಪೇರು.
ಇತ್ತೆ ಈ ಫೋಟೋಗ್ರಫಿ ಇಜಿಂಡ ಫೋಟೋ ವಿಡಿಯೋ ಐತ ಹಾವಳಿ ಇತ್ತುಜಿ ಅಂಡ ಇತ್ತೆಗನಗ ದಾದಾತುನ್ ಪಂಡ ಈ daivaradhane ಕ್ಷೇತ್ರ ಎಲ್ಲ ಅವೇನು ಬುಡ್ತು ಇಜ್ಜಿ. ಈರೆಗ್ ಒಂದು ಸರಿಯಿಂದು ತೋಜುಂಡ ತಪ್ಪುಂದು ತೋಜುಂಡ?
ಟಿವಿ ಕಿವಿ ಒಂಜಿ ಅರ್ಥ ತಿಂಡ ಪ್ರಚಾರ ಗೆಡ್ಡೆ ಬೊಕ್ಕ ಒಂಜಿ ಅರ್ಥ ತಿಂಡ ದಾಂತಿನ ಮಲ್ತಿಂಡ ಲೈಟ್ ಬರ್ಪುಂಡು. ಒಂಜಿ ಅರ್ಥ ತುಂಡವು ಇತ್ತದ ಪರಿವರ್ತನೆ ತುಂಡವು ಒಂಜಿ ಲೆಕ್ಕಡು ತಪ್ಪು ಒಂಜಿ ಲೆಕ್ಕಕ್ಕೂ ಸುಭಿಕ್ಷೆ ತಪ್ಪುಂದಲ ಪಣೊಲಿ ಎಡ್ಡೆಂದಲ ಪಣೊಲಿ.
ಏನಾಯ್ತು ರಡ್ಡೆ ಇಲ್ಲ ಆತಂದು ಪಂಡ್ರೆ ಎಂಕ ಸಾಧ್ಯ ಇಜ್ಜಿ ದಾನೆ ಹೇಳ್ಪಾಡು. ಅದೇ ಒಂಜಿ ವೇಳೆ ನಮಕ್ ಕರ್ತವ್ಯ ಮಲ್ತೊಂದು ಎದ್ದೊತ್ತೊತ್ತು ಏರು ಪೇರು ಆಂಡ ಅಟ್ ಸ್ವಚ್ಛತೆ ತೆರಿಯುಂಡು, ನಿಯಮಡು ಪೊಂಡಲ ತೆರಿಯುಂಡು, ಹಾಲು ಮಲ್ತೊಂಡೆಲ್ಲ ತೆರಿಯುಂಡು. ಅಂಚನಗ ಒಂಜೇ ಕೆಡ್ಡೆ ಒಂಜೇ ಕಾಳು ಹಾಲು ಎಣ್ಣೆಂಡ ಹಾಲು.
ಏತು ವರ್ಷದಿಂಚಿ ಒಂಜಿ ದರ್ಶನ ಪಾತ್ರೆ ಅದು ಪೋಂದುಲ್ಲರ್?
ಯಾನ್ ಸರ್ವಸಾಧಾರಣ ಒಂಜಿ 50 ಜಾಂಟುಂಡು 50 ಅಡ್ಡೊಂದು ಬಣ್ಣಲ್ಲ ತಪ್ಪ ಒಂದು 50 ವರ್ಷದಿಂಚಿ ದರ್ಶನ ಪೋಂದುಲ್ಲ ಈ ತೋರ್ತು ಎಂಕೆ ನಿಯಮ ಇಜ್ಜಿ ಗೊತ್ತುಜ್ಜಿ.
ಏತ್ ಗರುಡಿಲೆಗಿರ್ ಪೋತರ್?
ಹೆಚ್ಚ ಬಾತರಂಡ ಪೋತಿನ ಎಂಕ ನೆನಪಿಜ್ಜಿ ಸರಿ. ಸೂಡಾಡ್ದು ಕಣ್ಣಂಗಾರ್ ಹೆಜಮಾಡಿ ತೆಂಕು ಬಡ ಎರ್ಮಾಲ್ ಜನ ಪೋತಿನ ಜಾಗೆ ಜಾಸ್ತಿ ಪೋಂದಿನ ಕಡಿಮೆ ಅಂದ್ ಬಂಡಲ ತಪ್ಪೊಂದು ಇತ್ತೆ ನಾನು ಪೋಂದು ಸಾಧಾರಣ ಹೊನ್ನಾಳ ಬ್ರಹ್ಮಾರ ಬೊಂಬಾಯಿಗೆಲ್ಲ ಬರೋಲಿ ಪೋತೆ ಕಂಕನಾಡಿ ಮುಟ್ಟಲ್ಲ ಪೋಂದುತ್ತೆ ಇತ್ತೆ ಪೂರೈಕೆ ಪೋರೆ ಆಪುಜಿ ನಂಗೆ ತಿರುಜಿ ಹೊರ ರೊಟ್ಟಪ್ಪ ಜನ ಒಂಜಿ ನಲ್ಪ ಚಿಲ್ಲರಿ ಪೋದು ಪೂರ ಲೆಕ್ಕ ಮಲ್ತುಂಡು.
ಈತ್ ವರ್ಷದಿಂಚಿ ಬೆನೊಂದುಲ್ಲರ್ ಇತ್ತೆ ಮಾತಾ ಕ್ಷೇತ್ರಗುಳ್ಲ ಎನ್ನಡ್ದು ಬೊಕ್ಕ ಎನ್ನ ಪೀಳಿಗೆ ದಾಯವರಿ ಬರೋಡು ಇಂಚಿನ ಪುರ ಒಂಜಿ ಇಪ್ಪುಂಡು ಬೊಕ್ಕ ಅಕ್ಲೆಗ್ಲ ಒಂಜಿ ಆಸೆ ಇಪ್ಪುಂಡು ಎನ್ನಡ್ದು ಬೊಕ್ಕ ಇಂಬೆಗ್ ಕೊರೋಡು ಆ ಒಂಜಿ ವಿದ್ಯೆನಂದು ಅಂಚ ಪನ್ಪುನಾಂಡ ಇರೆನ ಮನಸ್ಸುಡು ದಾದೊಂಡು ಇರೆಡ್ದು ಬೊಕ್ಕದ ತಲೆಮಾರದಕ್ಲು ಉಂದೆಕ್ ಬರೋಡುಂದಿರೆಗ್ ಆಸೆ ಉಂಡ ಅತ್ ಈ ಉಂದು ಎಂಕಿ ಯಾವ ಉಂದುಂಡ ಇರೆನ ಮನಸ್ಸುಡು ದಾದೊಂಡು?
ಎನ್ನ ಸಂಸಾರಡ್ದು ಎಂಕಿ ಯಾವ ಒಂದು ತೋಜುಂಡು ಬಾಕಿ ದಿಕ್ಕದಾಗಲೇನು ಮಾತ ಉಮ್ಮೆದ್ದಾಗಲೇನು ಅಲ್ಪ ಅಲ್ಪ ಹೊತ್ತಿನಾಗಲೇನು 10 12 14 ಜನ ದೇವ್ರ ಮಲ್ಪದಾರೆ ಏನಗಾಯ್ತು ದದ್ದ ದತ್ತಿನಗಳು ಎಲ್ಲಿ ನನ್ನ ಪುದರ್ಗೆ ಬೋಡತ್ತ ಜನಕುಲು ನಿಗುಲ್ಲ ಪ್ರಚ ಕೇಂದುಪ್ಪರ್ ಪುದರ್ ಬೋಟ ಪಣ್ಪೆತ್ತೆ ಒಕ್ಕ ಎನ್ನ ಸಂಸಾರಡು ಎಂಕೆ ಯಾವ ಒಂದು ತೋಜುಂಡು.
ದಾಯ ಅಂಚಿನ ಒಂಜಿ ಅಭಿಪ್ರಾಯ ಇರೆಗ್ ಇರೆನ ಸಂಸಾರ ಇರೆಗ್ ಯಾವ ಒಂದು ದಾಯ ಆತು ಬಂಗ ದಾದ ಆತುಂಡು ಇರೆಗ್ ಮತಪರ ಒಂದ ಘಟನೆ ದಾದ ಅಂಡಲ ಆತುಂಡ?
ಎನ್ನ ಸಂಸಾರಡು ಅಲೆ ಕಟ್ಟು ಪ್ರಕಾರ ಇತ್ತಿನಕುಲು ಏರ್ಲ ಇದ್ದಾರೆ ಪುಟ್ಟಿನಕಲಿಗೆ ಅವು ಬುಡ್ಚಿ ಆತೆ ಬೊಕ್ಕದಲ್ಲ ಪುಟ್ಟಿನ ರಡ್ಡು ಜೋಕುಲು ಅವು ಬುಡ್ಚಿ ಸಂಸಾರಡು ನನ್ನ ಯಾನು ಊರಿಗೆ ಅಲೆ ಕಟ್ಟು ಪ್ರಕಾರ ಇತ್ತಿನಕುಲು ದೂರ ದೂರ ಉಲ್ಲೇರು ಬೇತೆ ಬೇತೆ ಅಗಲ ಯಾನೊಂಜಿ ಆಸ್ತಿ they ಮಲ್ತು ಕೊರೋಡು ದಾನೆ ಅನ್ಪರು ಅದೇ ಏನಾಡ್ದಾದ ಏನಾಡ್ದೆ ಪೋಡು ಯಾನು ಏಪಲ ಪ್ರಾರ್ಥನೆ ಮಲ್ಪುನ ಆತೆ ಓಲ್ಪೊಂಡಾಗ.
ಇತ್ತದ ಆಧುನೀಕರಣ ಪ್ರವೇಶ ಆಪುನ ಕಾಲಡ್ದು ದುಂಬೆ ಇರು ನೇಮಗ ಪೂರ ಪೋಂದಿತ್ತುನಾರು. ಅಪಗದ ಪರಿಸ್ಥಿತಿ ಎಂಚ ಇತ್ತುನು ಪಂಡ ಏತೋ ದೂರಗು ಒಂಜಿ ವಾಹನ ವ್ಯವಸ್ಥೆ ಎಲ್ಲ ಇತ್ತುಜಿ, ಒಂಜಿ ಲೈಟಿಂಗ್ಸ್ the ಒಂಜಿ ಬೊಲ್ಪುಲ ದಾಲ ಇಜ್ಜ ನಾ ಕಾಲಘಟ್ಟನ್ಲ ಇರು ತೂಯಿನಾರು ಪನ್ಲೆ ಅಪಗದ ಬಂಗಲು ಎಂಚ ಇತ್ತುನು ಒಂಜಿ ಇತ್ತೆ ನೇಮ ಪೋಪುನ ಅಂಡ ಇಜ್ಜಂಡ ಒಂಜಿ ಸಾದಿ ನಡಪುನ ಪೂರ ಅಪಗದ ಬಂಗಲು ಎಂಚ ಇತ್ತುಂಡು ಇರೆಗ್ ಅವೇನೊಂಚೂರು ನೆನಪು ಮಲ್ಪುಲೆ ಆ ದಿನಕ್ಲೇನು.
ಅದಾಗ ಪ್ರಚಾರಕ್ಕೂ ದೂರ ದೂರ ಪೋಪುಂಡ ನನ್ನ ಬೈಕ್ ಬಸ್ ರಿಕ್ಷಾಡು ಮಾತ ಪೋಂದುತ್ತೆ ಒಕ್ಕ ಊರುಡು ನಡತೊಂದೇ ಪೋತೆ ಮೂಜಿ ಅದಾಗ ಉಲತಾತಿ ಪುಣಿ ಪುಣಿ ಎನ್ನ ಊರುಡು ನಡತೊಂದು ಎನ್ನ ಗರಡಿಗಿಲ್ಲ ಎಂಕಲ್ನ ಊರ್ದ ಗರಡಿಗಿಲ್ಲ ಎನ್ನ ಎಲ್ಲೆಲ್ಲ ಮೂಜಿ ಮೈಲು ಉಂಡು. ಬೊಕ್ಕ ಮಾತ ಬಸ್ ರಿಕ್ಷಾ ಏರ್ನಲ್ಲ ಬೈಕ್ ಇತ್ತು ನೈಟಪ್ಪ ಪೋಪಿನಿ ಇಂಚ ಮಾತ ಪೋಂತು ಬಸ್ಸುಡೆ ಪೋಂತೀನಿ. ದುಂಬುದ ವ್ಯವಸ್ಥೆ ದಾದ ಬಂಡ ಕೋಲ ಕಟ್ಟುನಗಲಿಗೆ ಮಾಡಲು ಪಜೆ ಇತ್ತಿಜಿ ಒಣಸು ಚಾ ಬರ್ರೆ ಬೋಟ ನಿಯಮಡು ಪಾಸ ಪಲಾರಲ ಒಣಸು ಮುಟ್ಟ ಕಾಪೋಡು. ಕೆಲ ದಿಕ್ಕಡು ಕಾಂಡ ಚಾಲ ಇಂಚನ ಇತ್ತೆ ಪೂರ ವ್ಯವಸ್ಥೆ ಸರಿ ಆತನ. ಇತ್ತೆ ಪಜೆ ಸುರು ಆತನ, ಕುರ್ಸು ಆತನ, ಅದಾಗ ಬೇಂಚಿ ಇಂಚ ಮಾತಾಡ್ತಾನೆ.
ದರ್ಶನ ಪಾತ್ರೆ ಇತ್ತೆ ನೇಮದಾದ ಕಟ್ಟುವೆರು ಅಕ್ಕಲು ಒವ್ವಂಡಲ ಒಂಜಿ ಒಂದು ದೈವಸ್ಥಾನ ಇಜ್ಜಿಂಡ ಗರಡಿಗೆ ನೇಮ ಕಟ್ರೆ ಪೋಪುನಾಂಡ ಅಕಲು ಒಂಜಿ ದಿನ ದುಂಬೆ ಪೋವೋಡು, ಅಲ್ಪ ಪೋದು ಕುಲ್ಲೋಡು, ಇಂಚಿನ ಪೂರ ಒಂಜಿ ಕಟ್ಲೆಲ್ಲ ಇತ್ತುಂಡಿಗೆ ಅವು ಅಂದ ಇತ್ತುನೆ ದಾಯಗದ ಅಂಚಿನ ಒಂಜಿ ನಿಯಮ ಇತ್ತುಂಡು.
ಅದಾಗ ಕೋಲಗಟ್ಟನಗಲು ಎಂಕಲು ದರ್ಶನದಾಗಲು ಒಂಜಿ ದಿನ ದುಂಬು ಪೋಪಿನ ಬೇಡ. ಇನ್ನು ಹಾಕಲು ಎಲ್ಲೆ ಕೋಲ ಕೋಡಂಜಾಯ್ಕೊಂಜಿ ಪ್ರವೇಶ ಗರಡಿ ಪ್ರವೇಶ ಪೋಲ್ಪುನ ಗರಡಿ ಮಿತಾವನು ಪ್ರವೇಶದ ದಿನ ಆನಿ ಪೊಗ್ಗುಂಡ ಅಲ್ತ ಪೂರ ಬೇಲೆ ಮುಗ್ಗೆಂದೆ ಇಲ್ಲ ಪೋರೆಜ್ ಅಂಚಿನ ಮಾತ ಕ್ರಮ ಆತನ. ಕೋಲ ಕಟ್ಟುನಗಲೇ ಮಾತ್ರ ದರ್ಶನದ ಪಾತ್ರನಗಲೆ ಪೂಜೆದಾಗಲೆ ಇಂಚ ಮಾತಾಡ್ತಾನೆ. ಕೋಲ ಕಟ್ಟನಗಲೆ ಬೇತ ದಿಕ್ಕಿಡ್ ಕೋಲ ಅಂತೂ ಅಗಲು ಅಗೆಲ್ದಾನಿ ಜಿಡ್ಡೆ ಪಾಡ್ನಾಗ ಬತ್ತೆರಡ ಬೀರೆ ಪಂಡ್ದು ಮಣದಾನಿ ಕೋಲ ಆನಂಗೆ ಅಗಲು ಒಪ್ಪೋಡು. ಇತ್ತ ಅಗಲ್ನಗಲ್ಲ ಬೇಲೆಗೆ ಅಗಲು ಅಗಲು ಪೋಪೇರು ಹೇಗೆ ದಾದ ಮಲ್ಪರ. ದರ್ಶನ ಉಂತಾರೆ ಎಣ್ಣೆ ಕೊರ್ಪಿನ ನಿರ್ಣಯಡು ಅದಾಗ ಯಾನು ಎಲ್ಲಿ ನೆಟ್ಟ ಇತ್ತೆ ಪಂಡೈತೆ ಸುರುಟು ಬೊಕ್ಕ ಎನ್ನ ಆಯ್ಕೆ ಹೆರಿಯರ್ ಬಿಡು ಹಿರಿಯ ತಮ್ಮಲೆ ತಮ್ಮಲೆ ಬೊಕ್ಕ ಇಂಚ ಬಾರಿ ಬೆಸರು ಬಿಡಿಯರು, ಬಾರಿ ಬುಲ್ತೇರು ಬುಲ್ತದ್ದು ಬಸದು ಬಂಗೋಡು ಒಂಜಿ ಅದಾಗ ಹೆಚ್ಚ ಪಾತ್ರ ನಂಗೆ ಡ್ರೆಸ್ ಪೋಟಲ್ಲ ಬಾರಿ ಬಂಗೋಡು ಕಾಣೋಡು. ಇತ್ತದ ಸೌಕರ್ಯ ಅವ ಜಾಗಡೆ ಉಂಡು ದರ್ಶನದ ಡ್ರೆಸ್ ಅಂಚಿನ ಮತ್ತು ಅವೇ ವ್ಯವಸ್ಥೆ ಬುಲ್ತದ್ದು ಬತ್ತದ ಬಾರಿ ಬಂಗೋಡು ಕೊಡ್ತೀನಿ ಎಣ್ಣೆ ಎಂಕ್ ಬಾರಿ ಅರಿಯ ಮುರಿಯಾದು.
ಬಾರಿ ಬೇಜಾರಡು ಕೊರ್ನೆ ದಾಯೆ ಆತು ಬೇಜಾರಡು ಕೊರ್ನೆ ವಿಷಯದಾದ ದಾಯೆ ಆತು ಇತ್ತೆ ಅಂಚ ಎಣ್ಣೆ ಕೊರಿ ಬೊಕ್ಕ ಅಕಲು ಅಕ್ಲೆನ ನಾಯಿನ ಒಂಜಿ ಕಟ್ಲೆನ ಪಾಲಿತ ನೋಡು ಪನ್ಪಿನ ಆನೆ ನಿಯಮಗಾದ ಬೇಜಾರಡು ಎಣ್ಣೆ ಕೊರ್ತನೆ ನೀರೆಗತ್ತು ದಾದೆ ಕಾರಣ ದಾದೆ ಆತು ಬೇಜಾರಡು ಎಣ್ಣೆ ಕೊರ್ರ.
ಎನ್ನ ತಮ್ಮಲಿಗೆ ಬೇಜಾರು ದಾದಂಡ ಇಂಚ ಆಪುಣನ್ ಬಂದಿನ ವಿಚಾರನೆ ಇತ್ತು ಜಾತ ಬೇಗ ದುಂಬುದಾಗಲಿಗೆ ಒಂಜಿ ಗರಡಿ ಗ್ರಾಮ ಅಗಲೆ ಗಲೆ ದಾದನ ಒಂಜಿ ಎದ್ದೋ ತದ್ದೋ ಏರು ಪೇರುಡು ಕೋಪ ಗರ್ಜನೆಡು ಈ ಪೋದು ಪಂಡ್ಲ ಬರ್ಪುಜೆಗೆ ಅಂದ್ ಪಂಡೇರು. ಪೋದು ಬಣ್ಣಗ ಮೂಲು ಬಲಸದಲು ಯಾನ್ ಪೋದು ಬಂಡೆ ಅರೆ ಬಲಸದನು ಉಂಡೇರು ಒಂಜಿ ಪುಚ್ಚ ಅಡ್ಡ ಬಾತನು ತೋರ್ತೇರು ತೋರ್ಪುಣ ಕಾರ್ ಮಣದಾನಿ ಕಾರ್ ಬಾತನು ಮಣದಾನಿ ಕುಡ ಪೋಯೆ ಪೋನಾಗ ಎಂಕ್ ಈ ವೇಷ ಆಂಡ್ ಯಾನ್ ಈ ಈತಕಿಂಜ ಬಾಲೆನು ಎನ್ನ ಊರ್ದ ನೆರೆಕರ ತಗುಲ್ಲ ಮಸ್ತ್ ಜನ ಬುಲ್ದೇರು ಇತ್ತಲಲ್ಲೇರು ಬುಲ್ದಿನಗುಲು ಎನ್ನ ದನಿಕುಲೆ ಬಂತೇರು ಬಾಲೆನು ಒಂಜಿ ಕಲೆ ಪಿಜಿನ ಪೂಜಾರಿ ಅಂಚಿನ ಬಾರಿ ಬಂಗದ ಪರಿಸ್ಥಿತಿ ಉಂದು ಎಣ್ಣೆ ಕೊರ್ಪಿನ ಅಂಚಿನ ವಿಚಾರಡು ಬೇಸರ ಆತನೆ ಎಣ್ಣಾರ್ದ ಹತ್ರ ಫೋನ್ ಹಾಲು ಮಲ್ತೆತ್ತ ಐಕ್ ಮತ್ತೆ ನಿಯಮ ಉಂಡು ದುಂಬುದ ಇತ್ತೆ ಮತ್ತೆ ಪ್ರಾಯಚಿತ್ತ ಉಂಡು ದಾದ ಬಣ್ಣ ಬಟ್ರನಾಗೆಲ್ಲ ಇಟ್ಟಿನೆಟ್ಟು ಐಕ್ ನಿಜಾದ ಏನು ಎನ್ನ ಅಪ್ಪೇನು ಮುಟ್ಟು ಪುಣನು ದುಂಬುದಾಗಲು ಮತ್ತೆ ಪಣು ಅಂತಾರೆ ಎನ್ನ ತಮ್ಮರಲ್ಲಿ ಇತ್ತೆ ವಿದ್ಯೆ ಒಂದೆಟ್ಟು ಏನು ಸತ್ಯಲ್ಲ ಅಮ್ಮ ಎಲ್ಲಿಡಿ ಪೋತುಂಡು ಏನು ಜೋಕುಲು ಪೋನೆ ಅಪ್ಪೇನ ಪುನಃ ಮುಟ್ರೆಲ್ಲ ಬಿಡ್ತಿದ್ದೇರು ಇಲ್ಲ ತಗುಲು ನೆರಗರ ತಗುಲು ಅಪ್ಪೆ ಮಾಡ್ದ ಮಿತ್ತು ದೇವರುಂಡ ಎಂಕ ಒಂಜಿ ಇತ್ತೆ ಕೊದ್ದಿಯುಂಡು. ಅಂಚಿನ ಮಾತ ಅವಸ್ಥೆಡ್ ಮಾತ ಸಿಸ್ಟಮ್ ಉಡುತ್ತುಂಡು.
ಎಣ್ಣೆ ದೆತೊಂಡಿ ಬೊಕ್ಕ ಅಕ್ಲೆಗ್ ಅಕ್ಲೆನ ಆಯಿನ ಒಂಜಿ ಕ್ರಮಕುಲು ಉಂಡು, ಅಕ್ಲೆನ ಒಂಜಿ ಜೀವನ ಕ್ರಮ ಬೇತೆ ಆಪುಂಡು ಉಂದು ಪನ್ಲೆ. ಇತ್ತೆ ಈ ಎಣ್ಣೆ ದೆತೊನ್ನ ಒರಿ ಎಣ್ಣೆ ದೆತೊನ್ನಾಯ್ ದರ್ಶನ ಪಾತ್ರಿ ಆಯಗ್ ಇಪ್ಪುನ ನಿಯಮಲು ದಾದೆ, ಆಯ್ ಬೊಕ್ಕ ಓಪುರ ನಿಷಿದ್ಧ ಇಪ್ಪುಂಡು, ಓಪುರ ಇಲ್ಲಡು ಬಲ್ಲಿ ಮಲ್ಪರ ಬಲ್ಲಿಂದು ಓಪುರ ಇಪ್ಪುಂಡು.
ಎಣ್ಣೆ ಗೆತೊನಿನ ಬೇಕು ಬಾಕಿ ನಿರ್ಣಯ ಪ್ರಕಾರ ಓಲ್ಲ ಮಾತ ಆವಂದಿನಗಲಲ್ಲಿ ಒಣಸು ಮಲ್ಪರ ಅಲ್ಲಿ ಆಮೆ ಸುತ್ತಿಗೆದಗಲಲ್ಲಿ ಬೊಕ್ಕ ಗೊಬ್ಬರ ತುಂಬರಜ್ಜಿ, ಆಮೆ ಸುತ್ತಿಗೆದಗಲೇನು ಮುಟ್ರಜ್ಜಿ, ನಾಯಿ ತುಚ್ಚರವಲ್ಲಿ, ಏರು ತಾಟ್ರವಲ್ಲಿ, ಮೈಸೂರು ಪೆಟ್ಟು ತಿನ್ರವಲ್ಲಿ, ಮುಟ್ಟುಡು ಮಾತ ಪೆಟ್ಟು ತಿನ್ಲ ಇಂಚ ಮಾತ ಕೆಲವು ಕ್ರಮ ಇತ್ತುಂಡು. ಎನ್ನ ತಮ್ಮಲಲ್ಲು ಪನ್ಪಿನ ಆಯ್ತು ಎಂಕ್ ಇತ್ತದಲ್ಲ ಆತ ದೇವರದ ಇಟ್ಟು ನಿಗಲ್ಲ ಮಾತ ಆಶೀರ್ವಾದ ಇತ್ತೊರ್ತು ಇಂಚನೇ ಉಲ್ಲೆ. ಅವೇ ಕ್ರಮ ಮಾತ ಮಸ್ತುಂಡು. ಕಿದ ಗೊಬ್ಬರ ತುಂಬರ ಅಲ್ಲಿ ಬೊಕ್ಕ ಅಮ್ಮ ಸುತ್ತುಗೆದಗಲು ಉಣರಲ್ಲಿ ಬುಡ್ಚಂದಿನ ಮಾತ ತಿನ್ರೆ ಅಲ್ಲಿ ಎಡ್ಡೆ ಕೂಟೋಗು ಪೋಡು ಬೊಜ್ಜದ ಒಣಸು ಉಣರೆ ಅಲ್ಲಿ ಇಂಚ ಮಾತ ದುಂಬುದ ನಿಯಮ.
ಈ ದರ್ಶನ ಪಾತ್ರಿ ಅದು ಪೋನಾಗ ಐಕ್ಯ ಆಯ್ನ ಒಂಜಿ ದಾದ ಪಂಡ ಆ ಕ್ಷಣಕ್ ಆವೇಶ ಬತ್ತನ ಆ ಕ್ಷಣಕ್ ನಿಕ್ಕಲ್ ಎಂಚ ವರ್ತನೆ ಮಲ್ಪೊರು ಅವ್ವೇ ವರ್ತನೆ ಅದು ಪುಂಡ ಇಜಿಂಡ ಐಕ್ಯ ಆದ ದಾದಂಡಲ ನಿಕ್ಲೆಗ್ ಒಂಜಿ ದಾದೈತೆ ನಮ್ಮ ಕನ್ನಡ ಪನ್ಪುಂಡ ತರಬೇತಿ ಪನ್ಪೈತೆ ನಮ್ಮ ಟ್ರೈನಿಂಗ್ ಇಂಚ ಪೂರ ಇಪ್ಪುಂಡು. ಅಂಚ ದಾದಂಡಲ ನಿಕ್ಲೆನ ಹಿರಿಯರ್ ಹಿಡ್ದು ನಿಕ್ಲೆ ದೆತೊನರ ಇಪ್ಪುಂಡ ಅತ್ ಆ ಕ್ಷಣಕ್ ಆವೇಶ ಬತ್ತು ಪುನಗ ನಿಕ್ಲ್ ದಾದ ಮಲ್ಪೊರು ಅವ್ವೇ ಫೈನಲ್ ಆದು ಪುಂಡ ಎಂಚ?
ಹಿರಿಯರು ಮಲ್ತೊಂದು ಪೋಪಿನ ನಿರ್ಣಯನ ಮಲ್ತೊಂದು ಪೋಪಿನಿ ಆವ ಕ್ರಮ. ಆಂಡ ಒಂಜಿ ಗುಂಡೊಡ್ದು ಚಾವಡಿ ಚಾವಡಿ ಇಂದಕ್ಕೆ ಪೋನಾಗ ಐಕ್ ಐಕ್ ಮಾತ ಒಂಜಿ ಅಟ್ರಾಕ್ಷನ್ ಉಪ್ಪುಂಡು.
ಹ್ಮ್
ಬೊಕ್ಕ ಸರಿ ಸಮಸತ್ತುಡು ನಮ್ಮ ಎಣ್ಣಿನ ಸೂಚನೆ ಅವ್ಲು ಸತಕ್ಕನೆ ದೀಪ ಇಂಚ ಇಂಚ ಮಾತ ಎಣ್ಣಿನ ಕೆಲವು ಕೆಲವು ಎಣ್ಣಂದಿನನೇ ಬಾಯಿಡ್ ಬರ್ಪುಂಡು.
ಹ್ಮ್ ಹ್ಮ್ ಹ್ಮ್
ಅವು ನೂತೆಟ್ ಒಂಜಿ ಸ್ವಲ್ಪ ಪರ್ಸೆಂಟ್ ನೋಟ ಆತಿನ ಉಂಡು.
ಹ್ಮ್
ಅಂಚ ಮಾತ ನಿರ್ಣಯ. ಕೆಲವು ಬೊಕ್ಕ ಬಾಕಿದ ಮಾತ ಒರೇನ ಈರ್ ಮಾತ ತೂಪಿ ಪೋಪಿನ ತೂಪಿನ ತೂದು ಕಲ್ತೊಂದು ಪೋಪಿನ ಒಂಜಿ ಪದ್ಧತಿ ಪುಟ್ನಾನೆದಲ್ಲ ಅವು ಬರ್ಪುಜಿ.
ಹ್ಮ್ ಹ್ಮ್
ಬೊಕ್ಕ ಏನ ಆಚಾರ ವಿಚಾರ ನೇಮ ನಿಷ್ಠೆಡ್ ಬರ್ತೊಂದು ಪೋಯಿನ ಒಂಜಿ ನಿರ್ಣಯ.
ಹ್ಮ್ ಹ್ಮ್
ಆ ಎನ್ನೊಂದು ಪೋದು ಯಾನ್ ಪನೊಡು ಎನ್ನುಂಡ ಶ್ರದ್ಧೆ ಇಡ್ತುಂಡ ಪನ್ಪಿನ ಅವು ಬಿರುಕುಡು ಪೋಪುಂಡು ಅದ ಬರ್ಪುಂಡು ಬೇತೆನೆ.
ಸಾಮಾನ್ಯ ಅದು ಜನಕ್ಲೆಗ್ ನೇಮ ಇಜ್ಜಿಂಡ ಕೋಲಪುರ ತೂಪಿನಕ್ಲೆ ಒಂಜಿ ಮನಸ್ಸುಡು ಇಪ್ಪುಂಡು. ಇತ್ತೆ ಅಲ್ಪ ಕೋಲ ಕಟ್ಟುನಕಲು ಇಪ್ಪುವೆ ಅಕಲ್ ಇಪ್ಪುನಾಗ ಈ ದರ್ಶನ ಪಾತ್ರಿಲು ಪಂದ ದಾದ ನಮ್ಮ ಪನ್ಪ ಅಕ್ಲೆನ ಪ್ರಾಮುಖ್ಯತೆ ದಾದೆ ಅಲ್ಪ ಅಕಲು ದಾಯೆ ದುಂಬಂಚ ಬರೋಡು ಐತ ಕ್ರಮ ದಾದ ಉಂದು ಪೂರ ಕೇನ್ ನಕ್ಲೆಗ್ ಒಂಚೂರು ಕುತೂಹಲ ಇಪ್ಪು. ಆ ಆ ವಿಷಯದ ಬಗ್ಗೆ ಒಂಚೂರು ಪನ್ಲೆ ಒಂಜಿ ನೇಮ ಇಜ್ಜಿಂಡ ಕೋಲಡು ದರ್ಶನ ಪಾತ್ರಿನಕ್ಲೆನ ಮಹತ್ವ ದಾಯೆ ಅಕಲು ದಾಯೆ ಅಲ್ಪ ಇಪ್ಪೋಡು ಐತ ಬಗೆಟ್ ದಾದ ಪನ್ಪರು.
ಕೋಲ ಕಟ್ಟುನಕುಲು ಪಂಡ ಅಕುಲು ದರ್ಶನ ಪಾತ್ರನಕುಲು ನೇಮ ಕಟ್ಟುನಕುಲು ಉಪ್ಪುಂದಾಯ್ದು ಪಂಡ ಎಡ್ಡೆ ಶ್ರದ್ಧೆ ನಿರ್ಣಯದಕುಲು ಅಂಡ ದರ್ಶನಡ್ ಒಂಜಿ ಭಾಷೆ ಬತ್ತುಂಡು ಅವೇ ಭಾಷೆಡ್ ಎಂಕುಲ್ಲ ಪೋಡು ಅವೇನು ಪರಿವರ್ತನೆ ಮಲ್ತೊಂದು ಅಂಚಿನ ಒಂಜಿ ನಿರ್ಣಯನ ಎನ್ನುದಕುಲು ಅಡೆಗ್ ಗಮನ ಕೊರೊಂದುಪ್ಪುನು.
ಹ್ಮ್ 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 ಹ್ಮ್
ಉಂದು ಆಯನ ಆಣತ್ತ ಎನ್ನ ಬೇತೆ ಬೊಕ್ಕ ತೂಕನ್ ಪಣ್ಣು ಪೋಯಿನಗುಲ್ಲ ಉಲ್ಲೇರು ಏತೋ ಜನ ಮಸ್ತ್ ಜನ ಇತ್ತೆ ಮತ್ತೆ ಚೇಂಜ್ ಉಂದಾಪುಂಡು. ಕೆಲವರು ದರ್ಶನದಗುಲು ಅವಕ್ಕೆ ಕಬುಲಾಪೇರು ಕೋಲದಗುಲು ಸಮೇತ ಎಲ್ಲ ದರ್ಶನ ಸಮೇತ ಕೆಲವು ಎಕ್ಕಡೆ ಬೈದಲ ದರ್ಶನ ಪಿರಿಗಿನಿ ಸಾಮ್ರಾಜ್ಯ ಪಂಚದ ಮೂವತ್ತಿಗೆ ಬೊಕ್ಕ ಕೆಲವು ಪಕ್ಕಿ ಪಂಜಿರ್ಲಿಗೆ ಆರಾಯ್ಕೆ ಸಮ ಗಮನ ಕೊರ್ದು ಆಯ್ತ ನಿರ್ಣಯನೇ ಪಸಂದು ಅವು ಅಗಲಗಲ್ನ ಇಚ್ಛೆ ದೇವರ ದಯ ಪ್ರಕಾರ ಬೊಕ್ಕ ಆಗಲು ಹೆಚ್ಚ ಪ್ರಕಾರ ಅವು ಎಂಚಿನ ನಮ್ಮ ಎಂಚಿನ ಇಂಚ ಮಲ್ತೊಂದು ಪೋಪಿನಗಲ್ಲ ಉಲ್ಲೇರು ಇಜ್ಜರಿಂದಲ್ಲ ಯಾವ ಪಂಡ ಕೇಂದ್ರ ಮತ್ತೆ ಬೇಸಲ್ಲ ನಾವು ಓಪನ್
ಒಂಜಿ ಕೈಟ್ ಮಾತ ಬಿರೆಲ್ ಸಮ ಇಪ್ಪುಜಿ ವ್ಯತ್ಯಾಸಲ ತೋಜಿದ್ ಬರ್ಪುಂಡು. ಇತ್ತೆ ಈರು ಪಂಡರು ಇತ್ತೆ ಕೆಲವು ಜವನಿರನ್ನು ಪೂರ ಇಂಚಿ ಲೆತ್ತೊಂಬರೊಂದುಲ್ಲೆ ಇಂಚಿಗೆ ಉಮೇದು ಪುಟ್ಟ ಒಂದುಲ್ಲೆ ಪಂದ್
ಕುಡಿಗಡೆ ಎಂ ಪೋತಿನ ಅವಳು ಪೋಂದುಲ್ಲೆ ಇಡೀ ಬೈತೇರು ತಂಬು ಇರುವೆರು.
ಅಂಚಾದು ಪುನಗ ಇತ್ತೆ ಈ ಒಂಜಿ ದೈವದ ಕಲಕ್ ಬರ್ಪುನಂಚಿನ ಜವನಿರೆಗ್ ಒಂಜಿ ಕೆಬಿ ಪಾತೆರ ಪನ್ಪುನಾಂಡ ಇರು ದಾದ ಪನ್ಪರು?
ಯಾನ್ ಇಂಚಿನ ಅನ್ಪಿನಿ ನೇಮ ನಿಷ್ಠ ನಿರ್ಣಯ ಕ್ರಮೊಟ್ಟು ಪೋಲೆ ನಿಗಲ್ ನಿಗಲೆ ಹೆಚ್ಚಾನ್ ಸರಟು ನಿಗಲು ಪೋಳೆ ಒರ್ತನ್ ರಡ್ಡ ನಿಗಲೇ ಪೂತಾರು ನಿಗಲ ಹಿರಿಯರೇ ಪೂತಾರು ಪೋಯಿನ ಜಾಗಕ್ಕೆ ಪೂತಾರು ಆ ಗ್ರಾಮಕ್ಕೆ ಪೂತಾರು ಐಕ್ ದೇವರ ದಯ ಬರ್ಪುಂಡು. ಆಗಲು ಒರ್ತಂದು ಪೂಜೆ ನಮ್ಮದ ಯಾನ್ ಅವೇನೇ ಭಾಷೆ ಪಂಡ ಹೋಗ್ತೀನಿ ಒರ್ಪುಲೆ ಇತ್ತು ಮಲ್ತೆ ಓಲೋಲತ್ತಿನಗಲ್ ಸಿಕ್ ನಿರ್ಣಯ ದಾಂತಿನಗಲೆ ಕರೆಕ್ಟ್ ಬರ್ತದೆ ಮಿತ್ತುಗು ಒಂಜಿ ಜನಕುಲು ಬೋಡು ನಿಗಲು ಸುಭಿಕ್ಷೆ ಬರೋಡು ಅನ್ಪಿನ ಆಸೆ ಪ್ರಕಾರ ಎನ್ನ ಆಸೆ ಅನ್ಪನ್ಪಿನ ಭಾಷೆನೇ ಕೊರೊಂಬೋಯ್ತೀನಿ ನಾನು.
ಇತ್ತೆ ಇರೆಗ್ ಇಷ್ಟ ಇಜ್ಜಂದೆ ಈರು ಈ ಕ್ಷೇತ್ರಗು ಬತ್ತನಾರು ಒಂಜಿ ಒಯ್ಲಿರೆ ನಿಂಚಿಲೆ ತೊಂಬತ್ತುಂಡು. ಇತ್ತೆ ಸೂಡ ಕೋಟಿ ಪೂಜಾರ್ಲು ಈ ದರ್ಶನ ಪಾತ್ರಿಯಾದ ಬೆನ್ ಪುನಃ ಅತ್ತಾಂಡ ಇರೆಗ್ ದಾದಾ ಒಡು ಪಂದ್ ಇರೆನ ಮನಸ್ಸುಡು ಒಂಜಿ ಆಸೆ ಇತ್ತುಂಡು ದುಂಬು.
ಯಾನ್ ದರ್ಶನ ಪಾತ್ರೆ ಅಂತ ವಿದ್ಯೆ ಕಲ್ತದು ಅದನ್ನ ಬೇತಂಜಿ ನಿರ್ಣಯ ಆಡೆ ಈಡೆ ಒಲ್ಲ ಪರವರು ಪೋದು ನಲ ಬೇಲೆ ತುದು ಅಂತ ಒಂದಿಟ್ಟು ಆಡು ಅಂಚ ಪಣಂದ ಬಲ್ದಿನ ಇಲ್ಲ ಒಂಜಿ ಇಂಚಿನ ಡ್ರೆಸ್ ತಯಾರಾಪಿನ ಐಕೊಂಜಿ ಕಾರ್ಡ್ ತಿತ್ತಾರೆ ಐಟ್ ಪಾಕ ಜನಕುಲು ಇತ್ತಾರೆ ಆಗಲ್ಲ ಕಾರ್ಡ್ ತಿತ್ತಾರೆ ಬೇಲೆಗೆ ಸೇರ್ದೆ ಅವು ಅವಲ್ಲ ಪೂರ ಬುಡ್ದು ಪಾರ್ಬೈದೆ ಅಂಚ ಆಸೆ ಇತ್ತು.
ವಾ ಊರುಡಿತ್ತಾರೆ ಏತು ವರ್ಷ ಅಲ್ಪ ಬೆಂದರು?
ಯಾನ್ ಹೆಚ್ಚಿನ ಬಂಡ ಒಂಜೇ ಒಂಜೇ ವರ್ಷ ಬೆಂತಿನ ಅವಳು ಮಗನ ವರ್ಷ ಊರಿಗೆ ಪದ್ರಾಡು ಪಾರ್ವೈದೆ.
ದಾಯ ಅಲ್ಪ ಬೇಲೆ ಮಲ್ಪ ಆಪುಜಿನ ಬತ್ತನೆ ದಾದ ಕಾರಣ ಕೂಡ ಇಂಚಿ
ಅವಳು ಬೇಲೆ ಮಲ್ಪರನ್ನತ್ತು ಮುಲ್ತ ನೇಮ ಎಣ್ಣೆ ಕೊರ್ತಿನ ಜಾಗದ ಅವಳು ಉಂತಾರೆ ಬಿಡ್ಜಿ ಓಲೋಲು ದೇವಸ್ಥಾನಡು ಗುಡಿ ಗರ್ಭಗುಡಿ ಒಲ್ಪ ಒಲ್ಪ ತಿನ್ನಲ್ಲ ಅಲ್ಪ ಹೊರ ರೈಲ್ ಒಂದು ಸತ್ಯ ರೈಲ್ ಅವರ ಆವೇಶ ಬರ್ಪಿ ನಾನೇ ಅದಾಗ ನಿಗಲೇ ಗೊತ್ತು ನಿಗಲ್ ಪುಟ್ಟಾಯರು ಮಹಾರಾಷ್ಟ್ರದಾಗಲ್ನ ಮತ್ತು ಗಲಾಟೆ ರೈಲ್ ಬಂದಿತ್ತು ನಿಗಲ್ ತೆರಿಯನು ಆ ಪೊರ್ತುಡು ರಾತ್ರಿಗೆ ರೈಲ್ ಬಿಡ್ಬಿನಿ ಜಟಾಪಟ ಆ ರೈಲ್ ಬರ್ತದೆ ರೈಲ್ ಶುರು ಆದ ಪೂನಾಡ್ದ ಆ ದಿಕ್ಕದ ಸ್ಟೇಷನ್ ರೈಲ್ ಇಡಲಾಗಿದೆ. ಹಿಂದಿ ಬರ ಅದಾನೆ ಬರ್ತಾರೆ ಅಂತ ಹಿಂದಿ ಬರೋನುಂಡು ಬೇತ ಗಾಡಿ ಬರ್ಪುಂಡು ಪೋಯ್ ಎಂಬ ಏತೋ ಜನ ಬೊಬ್ಬೆ ಆಡ್ತಾರೆ ಒಂದು ಆತಿನ ಕತ್ತೆ ಎಲ್ಲ ಜೀವನ ಇರ್ಪಣ
ಸಾಧಾರಣ ಒಂಜಿ ಎಲ್ಪ ವರ್ಷ ಕರಿಂಡ್ ಮಸ್ತ್ ಒಂಜಿ ರಡ್ಡು ಮೂಜಿ ತಲೆಮಾರನ ಎಂಚಲ ಇರು ತುಯ್ಯರು ಆಂಡಲ ನರಮನಿ ಪನ್ಪುನಾಯಗ ಒಂಜಿ ಆಸೆ ಇಜ್ಜಿಂಡ ಕನ ಅಂದು ಇಪ್ಪುಂಡಿಗೆ ಇರೆಗ್ ಅಂಚಿನ ಒಂಜಿ ಆಸೆ ಅತ್ತುಂಡ ಕನ ದಾದಂಡಲ ಉಂಡ ಇತ್ತುಂಡ ದಾದೇವು ಪನ್ಲೆ.
ಎಂಕ ಆಸೆ ಕನ ಅಂದ್ ಪನ್ಪಿನ ನರಮಣಿಗೆ ಮಸ್ತ್ ಉಪ್ಪುಂಡು. ಆಸೆ ಅತ್ತಡ ಮರಣ ನೆತ್ತಿಜಿ ಜೀವ ಜಂತು ಕತೆ. ಅಂಡ ಎಂಕೊಂಜಿ ಆಸೆ ಈತ್ ಮಾತ ದೇವರು ಎಡ್ಡೆಡ್ ಮಲ್ಪೈರು ಬಣ್ಣಗ ಕಣದಿಜಿ ಪೋನ ಪದ್ಮಪುಜಿ ಇಂಚಿನ ತರ್ಕೊಡು ಎನ್ನ ಊರ್ದ ಮುಕ್ತೇಶ್ವರಗೆ ಬಂತೆ ಇಂಚೆ ಪೊಟ್ಟುದು 6 ಮಲ್ದಿನ 12 ವರ್ಷದ ಕೋಲೋಡು 6 ಮಲ್ದಿನ ಬೇತೆ ದುಂಬುದಾಟಿತ್ತು 12 ವರ್ಷದ ದೇವರನ್ನ ಭೇಟಿಗೆ ಬರ್ಪಿನ ಒಂಜಿ ಬಂಡು ಅದಾಗ ಬಾರಿ ಯಾರನ್ನ ತಮ್ಮಲ ಕೋಲೋಡು ಬಾರಿ ವಿಜೃಂಭಣೆ ಮಲ್ದೇರು ಒಣಸ್ ಮಲ್ದಿನೆಲ್ಲ ದಕ್ಕದೇರಿಗೆ ಐಕೊಂಜಿ ವ್ಯವಸ್ಥೆ ಸಿಸ್ಟಮ್ ಇಜ್ಜಿ ಮಾನದಾನಿ ಕಾಂಡೆ ದೇವರೇ ಕೈ ಇಂಚೆನೆ ಅವರು ಬಾಕಿಯಾರಂದಂಡ ಮುಂದೆ ದೇವಸ್ಥಾನ ಅವ್ನು ಮಜ್ ಪುದಾರ್ಲೆತ್ತಾರೆ ಮೇರ್ಲೆತ್ತಾರೆ ಏನ್ ಬಂಡೆ ಮುಕ್ತೇಶ್ವರ ಇರು ಕೋಡೆ ಇರು ಹಾಲು ಮಲ್ದಾರ್ ಪುದಾರ್ ಹಾಲು ಕೇನು ವರಂಡೆ ಒಂದೇ ಬಿರಿಯಲ್ಲ ಅರ್ನ ಮುಂದಕ್ಕೆ ತೋಜಾದು ಐಕೊಂಡು ದಾದ ಇವ್ರನ್ನ ದುಂಬುದೇಟು ಬ್ರಹ್ಮಕಲಸಾದ ಬೈದಂದು ಇಂಚೆತ್ತಿನ ವ್ಯವಸ್ಥೆ ಪುದಾರ್ ಇರಗತ್ತ ಒಣಸು ಬೈಪಾದಿನೆಲ್ಲ ದಕ್ಕದೇರಿಗೆ ನಿಗಲೊಂಜಿ ಐಕೆ ವ್ಯವಸ್ಥೆ ಮಲ್ತು ಜಡ ಸರಿಯಾ ಯಾನ್ ಬಾಳ ಬಣ್ಣಗ ಕಾಣದಿಜಿ ಪೋನ ಕಾಣುಪುಜಿ ಎಂಕ ಕಾರಣ ಎನ್ನ ಹಿರಿಯರ್ನ ಆಶೀರ್ವಾದ ಆರ್ನ ದಯ ಈತ ಕಡೆಗೆ ತಿರ್ಗಾದು ಈತ ಮಾತ ಮಲ್ಪಯರು ಉಂದೆನ್ನ ಇಂಚನೆ ಬೊಟ್ಟುದೆ ಉಂದೆನ್ನ ಏರ್ಲ ಕೊನೋಡು ಎನ್ನ ಉಂದೆಲ್ಲ ಇನಿ ಆ ದೇವರ ದಾದ ಬುದ್ಧಿ ಕೊರ್ಪೇರು ಅವೇ ಪಣದೇ ಸುದ್ದ ಏನಂದೂರ ಅಲ್ಲಿ ಅಂತ ಈತೆ ಎಂಕ ಆಸೆ ಬೊಕ್ಕದಲ್ಲ ಎಡ್ಡೆಡು ಕೊನ ಎಡೆಯ ಒಂದ ಯಾತೆ ಯಾನ್ ಪೋನ ಕೊಣಪೇರ ಐಕೊಂಜಿ ಕಾರಣ ಕೊರ್ನೀರೆ ಬಣ್ಣ ಕಾಣದನ ಪೋನ ಕೊಣಪುಣ ಉಂದೆಲ್ಲ ಏರ್ಲ ಕೊನೋಡತ್ತೆ ದಾಣ್ ಬರ ಆತೆ.
ಇಪ್ಪುನಾತ್ ದಿನ ಸುಕಟ್ಟು ನೆಮ್ಮದಿಡು
ನೆಮ್ಮದಿಡು ಪೊರ್ಲುಡು ನಡಪುರಡೆ ಆ ಒಂದು ದೇವರಡ ನೀಳ ಮಾತೆರಡಲ ದಮ್ಮಯ್ಯ.
ಇಪ್ಪುನಾತ್ ದಿನ ಸುಕೊಟ್ಟು ನೆಮ್ಮದಿಡು ಬದುಕುನೇನೆ ನರಮನ್ನ ತತ್ವ ಪನೊಂದು ಬಾರಿ ಎಡ್ಡೆ ಒಂಜಿ ಪಾತಿರನ್ ಪಂಡರು ಸೂಡ ಕೋಟಿ ಪೂಜಾರ್ಲೆ. ಈತು ಪೊರ್ತು ಇರೆನ ಒಂಜಾತ್ ನೆನಪುಲೇನು ಇರೆನ ಆದಿನತ್ತ ಒಂಜಾತ್ ಇಚಾರಲೇನು ಎಂಕ್ಲೆನೊಟ್ಟುಗು ಪಟ್ಟನ್ನೆ ಕಿರೆಗ್ ಮಸ್ತ್ ಸೊಲ್ಮೆಲು.
ಈತ್ ಮಾತ ನಿಗುಲು ಕೇಂಡರ್ ಐಕೆ ಏನ ತೆರಿದ ತೆರೆಂಜನ ದೇವರು ದಾದ ಬುದ್ಧಿ ಕೊರಿಯರ್ ಅವೇನ್ ಪಂಡೆ ಬಾಯ್ಡು ನಾನು ಪಂಡೆಟ್ ಮಸ್ತ್ ತಪ್ಪುಪ್ಪು ತಪ್ಪು ತುಂಡೆ ಕ್ಷಮೆ ಕೊರ್ದು ನಿಗಲು ಎಡ್ಡೆ ಆಶೀರ್ವಾದ ಕೊರ್ದು ನಡಪಡೊಂದು ನಿಗಲ್ನ ಎನ್ನ ಎರಡು ಪಾತ್ರ ಮುಗಿಪುವೆ.
ಕಿನ್ನಿದಾರು ಬೈದೆದೆ ಅಗಲೇ ಪುಟ್ಟುವಾನ ಬಲೆಲು ಇರುವೇರೆ ಇನೆ ಮೊಲ್ಲ ಬಂಟೆರು ಪಲಯ ಪುದಾರು ಕೊಡಿಂದೇರು ಮೆಗ್ಯಾವು ಪುದಾರು ಚೆನ್ನಯೇ ನರವ ಲೋಕೋಡು ಬುಟ್ಟಿರು ಆ ದೇವಿ ಲೋಕ ಬಲಪನಾಡು.
ಇಡೆಮುಟ್ಟ ಉಡಲ್ದ ಪಾತೆರ ಬಿನ್ನೆರೆ ನೊಟ್ಟು ಪಾತೆರ ಕತೆ ಕೇಂಡರು.
ಇನಿತ್ತ ಎಗ್ಗೆಡು ತನ್ನ ಜೀವನಾನುಭವನು ಪಟ್ಟೊಂಡಿನ ಬಿನ್ನೆರು ಹಿರಿಯ ದೈವಪಾತ್ರಿ ಸೂಡ koti poojari ಮೆರೆನು ಪಾತೆರ್ಪಾಯ್ನಾರು Akshatha Raj ಪೆರ್ಲಾ. ಈ ಕಾರ್ಯಕ್ರಮ ಇಡೆಗು ಮುಗಿಂಡು.